ನಮಸ್ಕಾರ, ನಾನು Doctor Manasa K, consultant fertility specialist, GarbhaGudi IVF Centre, Davanagere. ಮಗು ಪ್ರತಿಯೊಬ್ಬ ದಂಪತಿಯ ಕನಸು. ಮದುವೆಯಾಗಿ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ರು ಮಕ್ಳು ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ fertility ಸ್ಪೆಷಲಿಸ್ಟ್ನ ಇವತ್ತೇ ಮೀಟ್ ಮಾಡಿ. ಎರಡನೇದು, ನೀವು ಆಲ್ರೆಡಿ fertility ಸ್ಪೆಷಲಿಸ್ಟ್ನ ಮೀಟ್ ಆಗಿದ್ದೀರಾ, IVF ನಿಮಗೆ ಮಾಡಿಸ್ಬೇಕು, IVF ಸೂಕ್ತ ಟ್ರೀಟ್ಮೆಂಟ್ ಅಂತ ಹೇಳಿರ್ಬೋದು, ಅಥವಾ ನ್ಯಾಚುರಲ್ ಟ್ರೀಟ್ಮೆಂಟ್ ಅಥವಾ iui fail ಆಗಿ ನೆಕ್ಸ್ಟ್ IVFಗೆ ಹೋಗೋಕೆ ರೆಡಿ ಆಗಿದ್ದರೆ, ಕೆಲವೊಬ್ಬರಿಗೆ ಕುಟುಂಬದ ಆರ್ಥಿಕ ಸಮಸ್ಯೆಯಿಂದ IVF treatment ತಗೊಳಕ್ಕೆ ಸಾಧ್ಯ ಆಗಿಲ್ಲದೆ ಇರ್ಬೋದು, ಹಾಗೆ ಬೆಂಗಳೂರಿನಂಥ ನಗರ ಪ್ರದೇಶಕ್ಕೆ ಹೋಗೋಕ್ಕಾಗದೇ ಇರ್ಬೋದು. ಹಾಗಾಗಿ GarbhaGudi IVF center ಈಗ ನಮ್ಮ ದಾವಣಗೆರೆಯಲ್ಲಿ ಇದೆ. ತಾಯ್ತನ ಎಲ್ಲರಿಗೂ ಸಿಗಬೇಕು, ಯಾರೂ ತಾಯ್ತನದಿಂದ ವಂಚಿತರಾಗಬಾರ್ದು ಅನ್ನೋ ಮಹತ್ವಾಕಾಂಕ್ಷೆಯಿಂದ GarbhaGudi IVF center ಪರಿಪೂರ್ಣ ಅನ್ನೋ ಸ್ಕೀಮ್ ತಂದಿದೆ. ಈ ಸ್ಕೀಮಲ್ಲಿ ನಿಮಗೆ IVF cost ಮೇಲೆ ಡಿಸ್ಕೌಂಟ್ ಇದೆ. ಸೊ ಪ್ರತಿ ವರ್ಷ ಈ ಸ್ಕೀಮ್ನ ಉಪಯೋಗಿಸ್ಕೊಂಡು ಹಲವಾರು ದಂಪತಿಗಳಿಗೆ ಮಕ್ಕಳ ಭಾಗ್ಯ ದೊರೆತಿದೆ. ಈ ಸ್ಕೀಮ್ ನಿಮಗೆ ನವೆಂಬರ್ 11ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಮೊದಲು ಏನು ಮಾಡಬೇಕು, ಎಲ್ಲ ದಂಪತಿಗಳು GarbhaGudi IVF ಸೆಂಟರ್ಗೆ ಬಂದು ಡಿಸೆಂಬರ್ 31ರ ಒಳಗಡೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಸೆಕೆಂಡ್, ನಿಮ್ಮ fertility ಕನ್ಸಲ್ಟೆಂಟ್ ಜೊತೆ ಮಾತನಾಡಿ ನಿಮ್ಮ ಫ್ಯಾಮಿಲಿನ ಕಂಪ್ಲೀಟ್ ಮಾಡ್ಕೊಳ್ಳಿ. ಭರವಸೆ ಇರಲಿ, ನಿಮ್ಮೊಂದಿಗೆ ನಾವಿದ್ದೇವೆ. ಧನ್ಯವಾದಗಳು.
ಗರ್ಭಗುಡಿಯಲ್ಲಿ ಯಾವುದೇ ಹಿಡನ್ ಕಾಸ್ಟ್ ಇರಲ್ಲ.